Vishwa Bharati ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆಪತ್ತಿಗಾದವನೇ ಆಪದ್ಬಾಂಧವ, ಕಷ್ಟಕ್ಕಾದವನೇ ನೆಂಟ, ಹಸಿದವನಿಗೆ ಅನ್ನ ನೀಡಿದವರೇ ದೇವರು. ಯಾಕೆ ನಾವು ಈ ಮಾತು ಹೇಳ್ತಾ ಇದ್ದೀವಿ ಗೊತ್ತಾ? ಗ್ರಾಮೀಣ ಭಾಗದ ಜನರ ಬದುಕಿನ ಆಸರೆಯಾಗಿ ದುಡಿಯುವ ಕೈಗಳಿಗೆ ಕೆಲಸ ನೀಡಿ ಸಾವಿರಾರು ಕುಟುಂಬಗಳ ಬದುಕನ್ನು ಹಸನು ಮಾಡಿ ಆ ಕುಟುಂಬಕ್ಕೆ ಆಶಾಕಿರಣ ಆಗಿದೆ ಪ್ರಿಯಾ ಗಾರ್ಮೆಂಟ್ಸ್ ಎಂಬ ಕಂಪನಿ. ತುಮಕೂರು ನಗರಕ್ಕೆ ಹೊಂದಿಕೊಂಡ ಬೈರಸಂದ್ರ ಗ್ರಾಮದಲ್ಲಿರುವ ಪ್ರಿಯಾ ಗಾರ್ಮೆಂಟ್ಸ್ ಕಂಪನಿ ನೂರಾರು ಗ್ರಾಮೀಣ ಕುಟುಂಬಗಳ ಬದುಕಿನ ಆಸರೆಯಾಗಿದೆ, ನೆರವಾಗಿದೆ. ಇಂತಹ ಪ್ರಿಯಾ ಗಾರ್ಮೆಂಟ್ಸ್ ಮತ್ತು ಪ್ರಿಯಾ ಗಾರ್ಮೆಂಟ್ಸ್ನ ಮಾಲೀಕರಾದ ಪಾಲನೇತ್ರಯ್ಯರವರ ಮೇಲೆ ವಕ್ರದೃಷ್ಟಿ ಬಿದ್ದಿದೆ. ಇಲ್ಲ ಸಲ್ಲದ ಆರೋಪ ಮಾಡಿ ಕಿರುಕುಳ ನೀಡಲು ಮುಂದಾಗಿದ್ದಾರೆ ಕೆಲವು ಕಾಣದ ಕೈಗಳು. ಹಾಗಿದ್ರೆ ಪ್ರಿಯಾ ಗಾರ್ಮೆಂಟ್ಸ್ ಮೇಲೆ, ಪಾಲನೇತ್ರಯ್ಯ ಅವರ ಮೇಲೆ ಇರುವಂಥ ಆರೋಪ ಏನು? ಆರೋಪಕ್ಕೆ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಕ್ಕಂಥ ನೂರಾರು ಕಾರ್ಮಿಕರು ಹೇಗೆ ಪಾಲನೇತ್ರಯ್ಯರವರಿಗೆ ನೆರವಾಗ್ತಾ ಇದ್ದಾರೆ? ಬನ್ನಿ, ಈ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಅನ್ನ ದೇವರ ಮುಂದೆ ಇನ್ನು ದೇವರು ಉಂಟೆ, ಅನ್ನವಿರುವ ತನಕ ದೈವವೂ ಜಗಕ್ಕೆಲ್ಲ, ಅನ್ನವೇ ದೈವ ಸರ್ವಜ್ಞ ಅನ್ನೋ ಮಾತಿದೆ. ಅನ್ನ ಹಾಕಿದವ್ರನ್ನ, ವಿದ್ಯೆ ಕಲಿಸಿದವ್ರನ್ನ, ನಮ್ಮ ಜೀವನಕ್ಕೆ ಆಸರೆ ಆದವ್ರನ್ನ ಮರಿಬಾರದು ಅಂತ ಹೇಳ್ತಾರೆ. ತುಮಕೂರಿನ ಬೈರಸಂದ್ರದಲ್ಲಿ ಪ್ರಿಯಾ ಗಾರ್ಮೆಂಟ್ಸ್ ಅನ್ನೋ ಕಂಪನಿ ಪ್ರಾರಂಭ ಆಗಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಈ ಭಾಗದಲ್ಲಿ ಯಶಸ್ಸಿನತ್ತ ಸಾಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಈಗ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕಾಲಿಟ್ಟಿದೆ. ನೂರಾರು ಜನ, ಸುಮಾರು ಮಹಿಳೆಯರು ಪುರುಷರು ಅನ್ನೋ ಭೇದ ಭಾವ ಇಲ್ಲದೆ ನೂರಾರು ಜನ, ಸುಮಾರು ಮುನ್ನೂರಿಂದ ನಾನೂರಕ್ಕೂ ಹೆಚ್ಚು ಜನ ಈ ಗಾರ್ಮೆಂಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪಾಲನೇತ್ರಯ್ಯ ಅನ್ನೋರು ಬೈರಸಂದ್ರ ಗ್ರಾಮದ ತಮ್ಮ ಜಮೀನಿನಲ್ಲೇ ಬೃಹದಾಕಾರವಾಗಿ ಕೋಟ್ಯಾಂತರ ರೂಪಾಯಿ, ಸುಮಾರು ಕೋಟಿಗಳು, ಹತ್ತಾರು ಕೋಟಿಗಳನ್ನ ಇನ್ವೆಸ್ಟ್ಮೆಂಟ್ ಮಾಡಿ ನೂರಾರು ಜನಕ್ಕೆ ಕೆಲಸ ಕೊಟ್ಟು ಆ ನೂರಾರು ಕುಟುಂಬಗಳನ್ನ ಸಾಕ್ತಾ ಇದ್ದಾರೆ ಅಂದ್ರೆ ತಪ್ಪಾಗಲ್ಲ. ಆದ್ರೆ ಇವರ ಬೆಳವಣಿಗೆಯನ್ನ ಸಹಿಸಲಾಗದ ರಾಜಕೀಯ ಹಿತಾಸಕ್ತಿಗಳ ಅಥವಾ ಉದ್ದಿಮೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದು ಕಾಂಪಿಟೇಷನ್ ಅನ್ನ ಫೇಸ್ ಮಾಡ್ಲಿಕ್ಕಾಗದೆ ಇವರು ದೊಡ್ಡವರಾಗ್ತಾ ಇದ್ದಾರೆ ಅಥವಾ ಉದ್ಯಮದಲ್ಲಿ ಬೆಳೀತಾ ಇದ್ದಾರೆ ಅನ್ನೋ ಸ್ವಾರ್ಥಕ್ಕೆ, ಹೊಟ್ಟೆ ಕಿಚ್ಚಿಗೆ, ಅಸಮಾಧಾನಕ್ಕೆ ಕಾಣದ ಕೈಗಳು ಇವರ ವಿರುದ್ಧ ಪಿತೂರಿಯನ್ನು ಹೂಡಿದ್ದಾರಾ, ಏನು ಹೇಗೆ ಎತ್ತ ಅನ್ನೋದ್ರ ಬಗ್ಗೆ ತಿಳಿತಕ್ಕಂಥ ಕೆಲಸ ಮಾಡೋಣ. ಈ ಸಂದರ್ಭದಲ್ಲಿ ನೋಡಿ, ಈ ಏನು ಗಾರ್ಮೆಂಟ್ಸ್ ಅಲ್ಲಿ ಕಟಿಂಗು, ಸ್ಟಿಚಿಂಗು ಮತ್ತು ಫಿನಿಶಿಂಗು ಅಂತಕ್ಕಂಥ ಮೂರು ವಿಭಾಗಗಳಿದ್ದು, ವಿಭಾಗಗಳಲ್ಲಿ ಅನೇಕ ಅನೇಕ ಜನ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಟಿಚಿಂಗ್ನ ಮೇಂಟೈನ್ ಮಾಡ್ತಕ್ಕಂಥ ಒಬ್ಬ ಸಹೋದರ ಇದ್ದಾನೆ, ಅವ್ರನ್ನೇ ಮಾತಾಡ್ಸೋಣ. ಕಂಪ್ನಿ ಯಾವ ರೀತಿ ನಡೀತಾ ಇದೆ, ಎಷ್ಟು ಜನ ಉದ್ಯೋಗ ಮಾಡ್ತಾ ಇದ್ದಾರೆ, ಹೇಗೆಲ್ಲ ಕೆಲಸ ಕಾರ್ಯ ಆಗ್ತಾ ಇದೆ, ಇಲ್ಲಿ ಗಾರ್ಮೆಂಟ್ಸ್ ಪ್ರೋಸೆಸ್ ಹೇಗಿದೆ ಸರ್? ಇಲ್ಲಿ
Garments seventy seventy number tailors ಇದ್ದಾರೆ ಟೋಟಲ್. ದಿನ ಪ್ರೊಡಕ್ಷನ್ನು ಎರಡು ಬ್ಯಾಚ್ ಸೆವೆಂಟಿ ಜನಕ್ಕೆ ಒಂದೂವರೆ ಸಾವಿರ ಪ್ರೊಡಕ್ಷನ್ ಆಗ್ತೈತೆ. ಇಲ್ಲಿ ಪ್ರೊಡಕ್ಷನ್ ಚೆನ್ನಾಗಿ ನಡೀತೈತೆ, ಕ್ವಾಲಿಟಿನೂ ಚೆನ್ನಾಗಿ ಬರ್ತೈತೆ, ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾಯಿದೆ. ಒಳ್ಳೆ ವರ್ಕರ್ಸು ಆ ಒಳ್ಳೆ ಜೋಸಲ್ಲಿ ಹುಮ್ಮಸ್ಸಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಎಲ್ಲ ಚೆನ್ನಾಗಿದೆ ಸರ್.
ವಾತಾವರಣ ಹೇಗಿದೆ? ಕೆಲಸ ಮಾಡೋ ವಾತಾವರಣ ಈಗ ಮ್ಯಾನೇಜ್ಮೆಂಟ್ ಆಗಲಿ, ಸ್ಯಾಲ್ರಿ ಆಗಲಿ, ಅನುಕೂಲಗಳಾಗಲಿ, ಸೌಲಭ್ಯಗಳಲ್ಲಿ ಹೇಗಿದೆ ಕಂಪ್ನಿಲಿ?
ವಾತಾವರಣ ಸೂಪರ್ ಆಗಿದೆ, ವಾತಾವರಣ ಸೂಪರ್ ಆಗಿದೆ. ಸೌಲಭ್ಯ ಪೇಮೆಂಟ್ ಚೆನ್ನಾಗಿದೆ, ಎ ಸಿ ಪೇಪಲ್ ಇದೆ, ಚೆನ್ನಾಗಿ ಸೌಲಭ್ಯ ಇದೆ. ವರ್ಕರ್ಸು ಸಣ್ಣ ಚೀಪ್ ಜನ ಬರ್ತಾ ಇದ್ದಾರೆ, ಒಳ್ಳೆ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ, ಒಳ್ಳೆ ಇದು ಬರ್ತಾ ಇದೆ ಸರ್ ರೆಸ್ಪಾನ್ಸ್. ಯಾವುದೇ ಮ್ಯಾನೇಜ್ ಮಾಡಿದ್ರೆ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾರೆ. ಏನೇ ಈಗ ಪ್ರಾಮ್ ಇತ್ತು ಅಂದರೆ ವರ್ಕರ್ಸ್ ಏನೋ ಪ್ರಾಮ್ ಇತ್ತು ಅಂದ್ರೆ ರೆಸ್ಪಾನ್ಸ್ ಮಾಡ್ತಾರೆ, ಎಚ್ ಆರ್ ಅಷ್ಟೇ ಮಾಡ್ತಾರೆ, ಓನರ್ ಆಗ್ಬೋದು, ಒಳ್ಳೆ ಏನು ಎಲ್ಲ ಡಿಪಾರ್ಟ್ಮೆಂಟ್ ಏನು ಹೆಡ್ ಹೆಡ್ ಡಿಪಾರ್ಟ್ಮೆಂಟ್ ಎಲ್ಲ ಚೆನ್ನಾಗಿ ಒಂದು ಟೀಮಾಗಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ನಿಮ್ಮ ಹೆಸರು, ನೀವೇನಾಗಿದ್ದೀರಿ ಇಲ್ಲಿ?
ನಾನು ಹೆಸರು ಮಹಾದೇವ್, ಫ್ಲೋರ್ ಇನ್ಚಾರ್ಜ್.
ಓಕೆ, ಇವರು ಫ್ಲೋರ್ ಇನ್ಚಾರ್ಜ್ ಕೆಲಸ ಮಾಡ್ತಕ್ಕಂಥ ಒಬ್ಬ ಸಹೋದರನ ಮಾತು. ಇಲ್ಲಿ ಏನೋ ಬಟ್ಟೆನ ಸ್ಟಿಚ್ ಮಾಡ್ತಕ್ಕಂಥ ಮತ್ತು ಅದನ್ನ ನೋಡ್ಕೊಳ್ತಕ್ಕಂಥ ಒಬ್ಬ ಸಹೋದರ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಅಕ್ಕ, ಹೇಗ್ ನಡೀತಾ ಇದೆ ಇಲ್ಲಿ ಕೆಲಸ? ಈಗ ಕೆಲವರು ಕಾಣದ ಕೈಗಳು ಅಥವಾ ಗೊತ್ತಿಲ್ದೋ ಗೊತ್ತಿಲ್ದೋ ಅನೇಕ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. ಇಲ್ಲಿ ಕೆಲಸ ಮಾಡೋ ವಾತಾವರಣ ಹೇಗಿದೆ? ಡಿಸ್ಟರ್ಬೆನ್ಸ್ ಏನೇ ನಿಮಗೆ?
ಕೆಲಸ ಚೆನ್ನಾಗಿ ನಡೀತಾ ಇದೆ. ಅಂದರೆ ಸ್ವಲ್ಪ ಇಷ್ಟು ದಿವಸ ನಾಲ್ಕು ಬ್ಯಾಚ್ ಓಡ್ತಾಯಿತ್ತು, ಇವಾಗ ಎರಡು ಬ್ಯಾಚ್ ಓಡ್ತಾ ಇದೆ. ಎರಡು ಬ್ಯಾಚ್ ಓಡ್ತಾ ಇದೆ ಅಂದರೆ ಈ ಜನಗಳು ಸುಮ್ಮ ಸುಮ್ಮನೆ ಕೆಲಸ ಮಾಡೋಕ್ಕಾಗದೆ ಅವರು ಏನೋ ಅವ್ರ ಸಮಸ್ಯೆಗಳಿಂದ ನಾಟಕಗಳು ಆಡ್ಕೊಂಡು ಪ್ರೊಡಕ್ಷನ್ ಕೊಡ್ದೇನ ಕಂಪ್ನಿನ ಕೆಳಮಟ್ಟಕ್ಕೆ ಬರೋ ಥರ ಮಾಡಿ, ಲಾಸ್ ಆಗೋ ಥರ ಓನರಿಗೆ ಮಾಡಿ, ಪೇಮೆಂಟ್ಗಳಿಗೆಲ್ಲ ಕರೆಕ್ಟಾಗಿ ಒಳ್ಳೆ ಟೈಮಿಗೆ ಪೇಮೆಂಟ್ ಆಗದೆ ಥರ ವರ್ಕರ್ಗಳು ನಾವು ನಾವೇ ಆ ಥರ ಮಾಡಿಬಿಟ್ಟು ಪ್ರಾಬ್ಲಮ್ ಮಾಡಿ ಕಂಪ್ನಿನ ತುಂಬ ಕೆಳಮಟ್ಟಕ್ಕೆ ಹೋಯ್ತು. ಕಂಪ್ನಿ ತುಂಬ ಲಾಸ್ ಆಯಿತು. ಓನರ್ ಏನು ಮಾಡಿದ್ರು, ಪೇಮೆಂಟ್ ಕೊಡೋಕ್ಕೆ ಅವರು ಹತ್ತಕ್ಕೆ ಕೊಡೋರು. ಸ್ಟಾರ್ಟಿಂಗೆಲ್ಲ ನಮ್ಗೊಂದು ಆರು ತಿಂಗಳು ಹತ್ತಕ್ಕೆ ಪೇಮೆಂಟ್ ಮಾಡಿದ್ದಾರೆ, ಇಲ್ಲ ಅಂತ ನಾವು ಹೇಳಲ್ಲ. ಆಮೇಲೆ ಆಮೇಲೆ ಪೇಮೆಂಟ್ ಅವರಿಗೆ ಶಿಪ್ಮೆಂಟ್ ಹೋಗೋಕ್ಕಾಗದೆ ನಾವು ಬೇರೆ ಕಡೆ ಎಲ್ಲ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದೀವಿ. ಅಲ್ಲೆಲ್ಲ ಬೇರೆ ಕಡೆನ ನಾವು ಕರೆಕ್ಟು ಆನ್ ಟೈಮಿಗೆ ಶಿಪ್ಮೆಂಟ್ ಕೊಟ್ಟರೆ, ಆನ್ ಟೈಮಿಗೆ ಸ್ಟಿಚಿಂಗ್ ಕೊಟ್ಟರೆ ಅವರು ನಮಗೆ ಕೊಡೋರು ಪೇಮೆಂಟು. ಇಲ್ಲೇನಾಗಿದೆ ಅಂದರೆ ಆನ್ ಟೈಮಿಗೆ ನಾವು ಕರೆಕ್ಟಾಗಿ ಸ್ಟಿಚಿಂಗ್ ಕೊಡ್ತಾಯಿಲ್ಲ, ಪ್ರೊಡಕ್ಷನ್ ಕೊಡ್ತಾಯಿಲ್ಲ. ಏನೋ ಟೈಮ್ ನೋಡೋದು, ಬಂದ್ವಾ ಒಂದು ಲಂಚು ಎರಡು ಪಂಚು, ಹಾಂ ಟೈಮ್ ಆಯಿತಾ, ಯಾಕೆ ಎಚ್ ಆರು ಓ ಸೈರನ್ ಮಾಡಲಿಲ್ಲ, ಏ ಮನೆಗೋ ನಡೀರಿ ನಡೀರಿ, ಇವೇ ಬರೀ ಈ ಥರ ಮಾಡಿ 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 ಹಂಗಾಗಿ ನಮ್ಗಳಿಂದನೇ ಕಂಪ್ನಿ ಮುಳುಗೋಯ್ತು. ಮುಳುಗ್.
ಈಗ ತಿನ್ನೋ ಅನ್ನಕ್ಕೆ ಮಣ್ಣಾಕೊಂಡ್ರೆ ದ್ರೋಹ ಮೋಸ ಮಾಡ್ದಂಗಾಗಲ್ವಾ?
ಆಯಿತು, ಇವಾಗ ಮೋಸ ಮಾಡ್ದಂಗೆ ಮಾಡಿದ್ರು, ಅವ್ರವ್ರಿಗೆ ಬೇಕಾಯಿತು. ಇವಾಗ ಬೇರೆ ಕಡೆ ಕಂಪ್ನಿ ಓಪನ್ ಆಯಿತು, ನಾವು ಅಲ್ಲೋಗೋಣ ಇಲ್ಲೋಗೋಣ ಚೆನ್ನಾಗಿ ಪೇಮೆಂಟ್ ಕೊಡ್ತಾರೆ ಅಂದರು, ಅವರೆಲ್ಲನ ಮೋಸ ಮಾಡಿದ್ರು, ಹೊರಟ್ರು. ಇವಾಗ ಓನರ್ಗೆ ಹೊಡ್ತಾ ಬಿತ್ತು. ಓನರ್ಗೆ ಹೊಡ್ತಾ ಬಿಟ್ಟರೆ ಅವ್ರು ಏನು ಮಾಡ್ತಾರೆ? ಈಗ ಆರ್ಡ್ರ್ ತೊಗೊಂಬಿಟ್ಟಿದ್ದಾರೆ ಆಲ್ರೆಡಿ. ಆ ಆರ್ಡ್ರು ಅವರಿಂದ ಸ್ಟಿಚಿಂಗ್ ಮಾಡ್ಸೋಕೆ ಹೋಗ್ತಿಲ್ಲ, ಜನ ಕಡಿಮೆ ಆಗಿದ್ದಾರೆ. ಆನ್ ಟೈಮಿಗೆ ನಾವು ಸ್ಟಿಚಿಂಗು ಪ್ರೊಡಕ್ಷನ್ ಕೊಟ್ಟರೆ ಮಾತ್ರ ಅದು ಶಿಪ್ಮೆಂಟ್ ಹೋಗೋಕೆ ಸಾಧ್ಯ. ಶಿಪ್ಮೆಂಟ್ ಹೋಗಿಲ್ಲ ಅಂದರೆ ನಮಗೆ ಪೇಮೆಂಟ್ ಬರೋಕ್ಕಾಗಲ್ಲ. ಪೇಮೆಂಟ್ ಬಂದಿಲ್ಲ ಅಂದರೆ ಓ ಓನರ್ ಪೇಮೆಂಟ್ ಕೊಡಲಿಲ್ಲ, ಓನರ್ ಮೋಸ ಮಾಡ್ದ, ಓಡೋದ, ಹಾಗೆ ಹೀಗೆ ಕೆಟ್ಟ ಕೆಟ್ಟದಾಗ ಅವ್ರನ್ನ ಬೈಕೊಳ್ಳೋದು.
ಅನ್ಕೋತಾರೆ. ಅನುಕೂಲಗಳೆಲ್ಲ ಇದ್ದು ಈ ತರ ಮಾಡೋದು ಸರಿ ಅಲ್ಲ, ತಪ್ಪು.
ಅವರು ಫ್ರೀ ಬಸ್ ಬಿಟ್ಟಿದ್ದಾರೆ ನಮಗೆ, ಮನೆ ತಕ್ಕ ಬಂದು ಬಸ್ ಕರ್ಕೊಂಬತ್ತವೆ. ಮತ್ತು ಫ್ರೀ ಬಿಸಿ ಊಟ ಮಧ್ಯಾಹ್ನ, ಮತ್ತು ಇದು ಮೆಡಿಷನ್, ಏನೋ ಹುಷಾರಿಲ್ಲ, ಹೊಟ್ಟೆ ನೋವು, ಅದು ಇದು ಏನೋ ಅಂದಕ್ಕೂ ನರ್ಸಿದ್ದಾರೆ, ಟ್ರೀಟ್ಮೆಂಟ್ ಇದೆ, ಆಯಿತಾ, ಸೌಲಭ್ಯ ಇದೆ,
ಎಲ್ಲ ಸೌಲಭ್ಯಗಳಿದೆ. ಕಾರ್ಮಿಕರಿಗೆ ಏನೆಲ್ಲ ಸೌಲಭ್ಯಗಳು ಕೊಡಬೇಕು ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಎಲ್ಲ ಸೌಲಭ್ಯಗಳನ್ನ ಪಡ್ಕೊಂಡು ತಿಂಗಳು ತಿಂಗಳು ಸಂಬಳನೂ ತಗೊಂಡು ಆದ್ರೂ ಮೋಸ ಮಾಡೋದು ಹೇಗೆ? ಈಗ ಇಲ್ಲೊಬ್ಬ ಅಕ್ಕನ ಮಾತಾಡ್ಸೋಣ. ಅಮ್ಮ, ಈಗ ಸಂಬಳ ಕೊಟ್ಟು ಕೆಲಸ ಕೊಟ್ಟು ಎಲ್ಲ ಅನುಕೂಲಗಳು ಮಾಡಿ ಕೆಲಸ ಇಲ್ಲದೆ ಇದ್ರು ಪ್ರೊಡಕ್ಷನ್ ಇಲ್ಲದೆ ಇದ್ರು ಎರಡು ತಿಂಗಳು ಸಂಬಳ ಕೊಟ್ಟಿದ್ದಾರೆ ಅಂತ ಹೇಳ್ತೀರಿ.
ಹೌದು ಸರ್,
ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ.
ಹೌದು ಸರ್.
ಒಳ್ಳೆ ಕೆಲಸ ಮಾಡೋರ್ಗೆ ಬೆನ್ನಿಗೆ ಚೂರಿ ಹಾಕ್ಬೋದಾ?
ಅದೇ ಸರ್, ಅವ್ರು ಮಾಡಿದೆಲ್ಲ ತಪ್ಪು, ಮಾಡಬಾರ್ದಿತ್ತು, ಆ ಥರ ಮಾಡಿಬಿಟ್ಟಿದ್ದಾರೆ ಅವರು.
ಹ್ಮ್ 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 ಹ್ಮ್
ಅವ್ರು ಆ ಥರ ಮಾಡಬಾರ್ದಿತ್ತು.
ಹ್ಮ್
ಅವರು ಬೆಳಿಬೇಕಿತ್ತು, ನಮ್ಮನ್ನು ಬೆಳೆಸ್ಬೇಕಿತ್ತು. ನಾವು ಅವ್ರ ಕೆಲಸ ಮಾಡಿದಿದ್ರೆ ಅವರೂ ನಮ್ಗೆ ಆನ್ ಟೈಮ್ ಸಂಬಳ ಕೊಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಏನು ಫಾಲೋ ಮಾಡಬೇಕೋ ಅದನ್ನು ಮಾಡ್ತಾಯಿದ್ರು.
ಹ್ಮ್ ಈಗ ತಿಂಗಳು ಎರಡು ತಿಂಗಳು ಕೆಲಸ ಮಾಡಿದ್ರೆ ಸಂಬಳ ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ವಿ, ನಿಜಾನಾ?
ಕೊಟ್ಟಿದ್ದಾರೆ ಸರ್, ಹೌದು ಸರ್, ಹೌದು.
ಹ್ಮ್ ಹ್ಮ್
ಆವಾಗ ಫ್ಯಾಬ್ರಿಕ್ ಬಂದಿರಲಿಲ್ಲ, ವರ್ಕರ್ಸ್ ಎಲ್ಲಿ ಬರೋದಿಲ್ಲ ಅಂದ್ಬಿಟ್ಟು ನಮಗೆ ಸ್ಯಾಲ್ರಿ ಕೊಟ್ಟಿದ್ದಾರೆ.
ಹ್ಮ್
ಆ ತಿಂಗಳು ನಮ್ಮನ್ನ ಕೂರಿಸಿ ಎಫ್ ಸಿ ಕರ್ಕೊಂಡೋಗಿ ಕೂರಿಸಿ ಸ್ಯಾಲ್ರಿ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸರ್.
ಹ್ಮ್ ಹ್ಮ್ ಅಂಥವ್ರಿಗೆ ದ್ರೋಹ ಮಾಡ್ಬೋದಾ?
ಜೊತೆಗೆ ಮೇಡಮ್ ಕೂಡ, ಓನರ್ ಮೇಡಮ್ ಕೂಡ ನಮ್ಮ ಜೊತೆನೇ ಕೂತು ಕೆಲಸ ಮಾಡಿದ್ದಾರೆ ವರ್ಕರ್ ಥರ.
ಹ್ಮ್
ನಮ್ಗೆ ಸಪೋರ್ಟಿವ್ ಆಗಿ ಮೇಡಮ್ ಅವರು ನಿಂತಿದ್ರು.
ಹ್ಮ್
ಏನೇ ಬಂದರೂ ನಾನು ಇದ್ದೀನಿ ಅಂತ ಹೇಳ್ತಾ ಇದ್ರು ಅವರು.
ಹ್ಮ್ ಹ್ಮ್
ಇವಾಗೂ ಅದನ್ನೇ ಹೇಳಿದ್ದಾರೆ, ಇಷ್ಟು ಜನ ಹೆಣ್ಮಕ್ಳಿಗೆ ನಾನು ಮೋಸ ಮಾಡಿದ್ರೆ ಚಾಮುಂಡಿ ತಾಯಿ ನಮ್ಮನ್ನ ಕ್ಷಮಿಸಲ್ಲ, ಯಾವುದೇ ಕಾರಣಕ್ಕೂ ನಾವು ಮೋಸ ಮಾಡಲ್ಲ, ಎಂಥ ಪರಿಸ್ಥಿತಿಯಲ್ಲೂ ನಿಮ್ದೇನಿದೆಯೋ ನಾವೆಲ್ಲ ಸೆಟ್ಲು ಮಾಡ್ತೀವಿ, ಕೆಲಸ ಮಾಡೋಣ, ಇದೇ ಕಂಪ್ನಿ ಇನ್ನೊಂದು ಕಟ್ಟೋಣ ಅಂತಲೂ ಕೂಡ ಹೇಳಿದ್ದಾರೆ ಅವರು.
ಹ್ಮ್ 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 ಮತ್ತೆ ಡಿಸ್ಟರ್ಬೆನ್ಸ್ ಯಾಕೆ ಮೇಡಮ್? ಮೊನ್ನೆ ಮೊನ್ನೆ ಕೆಲವು ದಿನಗಳ ಹಿಂದೆ ಈಗ ಓನರ್ಗೆ ಡಿಸ್ಟರ್ಬ್ ಮಾಡಿ ಪ್ರೊಟೆಸ್ಟ್ ಮಾಡಿ ಹೋರಾಟ ಮಾಡಿ ಇದೆಲ್ಲ ಬೇಕಿತ್ತಾ?
ಬೇ ಮಾಡಬಾರ್ದಿತ್ತು ಸರ್. ಅವರು ರಿಕ್ವೆಸ್ಟ್ ಮಾಡ್ಕೊಬೋದಿತ್ತು ಅಥವಾ ಇಲ್ಲೇ ಬಂದು ಕೆಲಸ ಮಾಡ್ಬೋದಿತ್ತು.
ಹ್ಮ್ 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 ಹ್ಮ್
ಲಾಸ್ಟ್ ಟೈಮು ಕಟಿಂಗ್ ಆಗಿರೋದು ಹದಿನೈದು ಸಾವಿರ ಪೀಸು ವಾಪಸ್ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಅವರು ಎಲ್ಲ ಬಿಟ್ಟೋದ್ರಲ್ಲ ಆ ಟೈಮಲ್ಲಿ ಹದಿನೈದು ಸಾವಿರ ಪೀಸು ವಾಪಸ್ ಕಳಿಸಿದ್ರು, ಕಟ್ಟಾಗಿದ್ದ ಪೀಸು.
ಹ್ಮ್
ಆ ತಿಂಗಳಲ್ಲಿ ನಮಗೆ ಸ್ಯಾಲ್ರಿ ಕೊಡೋದು ತುಂಬ ಲೇಟ್ ಆಯಿತು.
ಹ್ಮ್ ಹ್ಮ್
ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸ್ಯಾಲ್ರಿ ಕೊಟ್ಟರು.
ಹ್ಮ್
ಅವ್ರಿಗೇನು ಹೋಲ್ಡ್ ಆಗಿದೆ ಅದು ಆ ತಿಂಗಳಲ್ಲೇ ಹೋಲ್ಡ್ ಆಗಿರೋದು, ಅದಕ್ಕೆ ಮುಂಚೆ ಹೋಲ್ಡ್ ಆಗಿಲ್ಲ ಯಾರಿಗೂ.
ಓಕೆ ಓಕೆ
ಸರ್ ನೋಡಿ, ಇಂಡಸ್ಟ್ರಿ ಗಾರ್ಮೆಂಟ್ ಇಂಡಸ್ಟ್ರಿ ಅಂದರೆ ನಾವು ಕೂಡ ಜನನ ನಂಬಿ ಒಳಗಡೆ ತಗೊಂಡು ಕೆಲಸ ತೊಗೊಂಡಿರ್ತೀವಿ. ನಾವು ಯಾವುದೇ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಆಗಲಿ, ಅವ್ರ ಫ್ಯಾಮಿಲಿ ಡೀಟೇಲ್ಸ್ ನೋಡ್ಕೊಂಡು ನಾವು ಕೆಲಸಕ್ಕೆ ತೊಗೊಂಡಿರಲ್ಲ. ಅವ್ರು ಏನು ಎಕ್ಸ್ಪೀರಿಯನ್ಸ್ ಮೇಲೆ ನಾವು ಅವ್ರನ್ನ ಕೆಲಸಕ್ಕೆ ಅಪಾಯಿಂಟ್ ಮಾಡ್ಕೊಂಡಿರ್ತೀವಿ. ನಮ್ಮದು ಜಾಬ್ ವರ್ಕ್ ಫ್ಯಾಕ್ಟ್ರಿ. ನಾವೇನು ಮಾಡ್ತೀವಿ, ಅವರಿಗೆ ಪ್ರತಿ ಒಂದು ಹೊಸ ಸ್ಟೈಲ ತೊಗೋಬೇಕಾದ್ರೆ ಕೂರಿಸಿ ಮೀಟಿಂಗ್ ಮಾಡಿ, ನೋಡಪ್ಪ ಇಷ್ಟು ಸ್ಟೈಲ್ ತೊಗೊತಾ ಇದ್ದೀವಿ, ಇಷ್ಟು ಪೀಸ್ ತೊಗೊತಾ ಇದ್ದೀವಿ, ನೀವು ಇಷ್ಟು ಪ್ರೊಡಕ್ಷನ್ ಮಾಡಬೇಕು ದಿನಕ್ಕೆ, ಇಂಥ ಡೇಟಿಗೆ ಶಿಪ್ಮೆಂಟ್ ಹೋಗುತ್ತೆ ಅಂತ ನಾವು ಅವ್ರನ್ನ ಕನ್ವಿನ್ಸ್ ಮಾಡಿ ಕೇಳಿನೇ ನಾವು ನೆಕ್ಸ್ಟ್ ಆರ್ಡರ್ನ ಬುಕ್ ಮಾಡೋದು. ಯಾಕೆಂದರೆ ಗಾರ್ಮೆಂಟ್ಸ್ ಇಂಡಸ್ಟ್ರಿನಲ್ಲಿ ನೂರಾರು ಜನ ಬರ್ತಾರೆ, ನೂರಾರು ಜನ ಹೋಗ್ತಾರೆ. ಸೊ ಹಾಗಾಗಿ ನಾವು ಅದೇ ಗ್ಯಾರಂಟಿ ಮೇಲೆ ತೊಗೊಳೋದು. ನಮ್ಮಲ್ಲಿರ್ತಕ್ಕಂಥ ಕೆಲವು ವರ್ಕರ್ಸು ವರ್ಕರ್ಸ್ ಏನು ಮಾಡಿದ್ರು ಅಂದರೆ, ಪ್ರತಿ ಸತಿ ನಮಗೆ ಲಾಸ್ಟ್ ನಾನು ಸಿಕ್ಸ್ ಮಂತ್ ಆಯಿತು ಬಂದು, ಪ್ರತಿ ಮಂತಲ್ಲೂ ಸ್ಟ್ರೈಕ್ ಮಾಡೋರು. ಏನಕ್ಕೆ? ಏನೋ ಒಂದು ಪ್ರೊಡಕ್ಷನ್ ವಿಚಾರ ಕೇಳಿದ್ರು ಸಾಕು, ನೀವ್ಯಾರು ಕೇಳೋಕ್ಕೆ, ಒಬ್ಬರಿದ್ರೆ ಎಲ್ಲರೂ ಎಬ್ರಿಸ್ಬಿಟ್ಟು ಸ್ಟ್ರೈಕ್ ಮಾಡೋರು. ನಮ್ಮದು ಜಾಬ್ ವರ್ಕ್ ಫ್ಯಾಕ್ಟ್ರಿ, ಇವರು ಹೊಲಿದ್ರೇ ನಮಗೆ ಬೈಯರ್ ಕಡೆಯಿಂದ ದುಡ್ಡು ಬರೋದು, ಆ ದುಡ್ಡನ್ನೇ ಮತ್ತೆ ನಾವು ರಿಟರ್ನ್ ಇವ್ರ ಸ್ಯಾಲ್ರಿ ಅಂತ ಕೊಡ್ತೀವಿ. ಸೊ ಎರಡು ದಿನ ಸ್ಯಾಲ್ರಿ ಲೇಟ್ ಆಯಿತು. ಏನಕ್ಕೆ ಲೇಟ್ ಆಯಿತು? ಗೌರ್ಮೆಂಟ್ ಹಾಲಿಡೇ, ಸಂಡೇ ಬಂದು ಗೌರ್ಮೆಂಟ್ ಹಾಲಿಡೇ, ಬ್ಯಾಂಕ್ ಹಾಲಿಡೇ ಬಂದರೂ ಕೂಡ ನಮಗೆ ಪೇಮೆಂಟ್ ಕೊಟ್ಟಿಲ್ಲ, ಸ್ಟ್ರೈಕ್ ಮಾಡೋರು. ಪ್ರತಿ ಸತಿ ಇದೇ ಮಾಡಿ ಎಲ್ಲರನ್ನೂ ಎಬ್ರಿಸಿ ಇಡೀ ದಿನ ಸ್ಟ್ರೈಕ್ ಮಾಡ್ಕೊಂಡು ಅಲ್ಲಿ ಆಚೆ ಕೂತ್ಕೊಳ್ಳೋರು. ಸೊ ಆ ದಿನನೂ ನಾವು ಪೇಮೆಂಟ್ ಕೊಟ್ಟಿದ್ದೀವಿ. ಲಾಸ್ಟ್ ನಿಮಗೆ ಗೊತ್ತು, ಗಾರ್ಮೆಂಟ್ ಇಂಡಸ್ಟ್ರಿನಲ್ಲಿ ವರ್ಷಕ್ಕೆ ಮೂರು ತಿಂಗಳು ಅನ್ಸೀಸನ್ ಬರುತ್ತೆ. ಆ ಅನ್ಸೀಸನಲ್ಲೂ ನಾವೇನು ಮಾಡಿದ್ವಿ, ಅವ್ರಿಗೆ ಕೂರಿಸಿ ಸಂಬಳ ಕೊಟ್ಟಿದ್ದೀವಿ. ಯಾಕೆ ಅಂದರೆ ಮನೆ ಕಳಿಸ್ಬಾರ್ದು, ಒಂದಿನ ಸ್ಯಾಲ್ರಿ ನಂಬ್ಕೊಂಡು ಬಂದಿರ್ತಾರೆ. ಸೊ ಇದೇ ಥರ ಲಾಸ್ಟ್ ನವಂಬರಲ್ಲೂ ನಮಗೆ ಒಂದು ಇನ್ಸಿಡೆಂಟ್ ಆಯಿತು. ಸೊ ಅಲ್ಲೇನು ಮಾಡೋದು, ಅಟ್ ಎ ಟೈಮು ನಮಗೆ ಕೆಲವಾರು ಜನ ಎದ್ಬಿಟ್ಟು ನಾವು ಕೆಲಸ ಮಾಡಲ್ಲ, ನಮಗೆ ಪೇಮೆಂಟು ಬೇಕು, P F E S I ಬೇಕು ಅಂತ ಗಲಾಟೆ ಮಾಡಿದ್ರು. ನಾವು ಕೊಡಲ್ಲ ಅಂತ ಯಾವತ್ತೂ ಎಲ್ಲಿ ಯಾವಾಗಲೂ ಹೇಳಿಲ್ಲ, ನಾವು ಕೊಡ್ತೀವಿ ಅಂತಲೇ ಹೇಳಿದ್ದು. ನಾವು ಅಷ್ಟು ಜನನ ಸ್ವಲ್ಪ ಜನ ಒಳಗೆ ಹೋದ್ರು ಎದ್ದೋಗಿ, ಸರಿ ನಾವು ಮಾಡ್ತೀವಿ, ಕಮಿಟ್ಮೆಂಟ್ನ ಕ್ಲಿಯರ್ ಮಾಡ್ತೀವಿ. ಇನ್ನು ಸ್ವಲ್ಪ ಜನ ನಾವು ಕನ್ವಿನ್ಸ್ ಮಾಡಿ ಹೇಳಿದ್ವಿ, ಸಡನ್ನಾಗಿ ಹಿಂಗೆ ಕೈ ಬಿಟ್ಟು ಹೋಗ್ಬೇಡಿ, ಯಾಕೆಂದರೆ ನಿಮ್ಮ ನಂಬಿ ಆರ್ಡರ್ ತೊಗೊಂಡಿದ್ದೀವಿ, ಒನ್ ಮಂತ್ ಕೆಲಸ ಮಾಡಿ, ಒನ್ ಮಂತ್ ಕೆಲಸ ಮಾಡಿದ್ರೆ ನೀವು ನೋಟಿಸ್ ಪೀರಿಯಡ್ ಮಾಡಿ ಸೆಟ್ಲ್ಮೆಂಟ್ ಕೊಡ್ತೀವಿ ಅಂತ ನಾವು ಹೇಳ್ತಾ ಇಲ್ಲ. ಆ ಒನ್ ಮಂತಲ್ಲಿ ನಿಮ್ಮನ್ನು ನಂಬಿ ತಾವು ಆರ್ಡರ್ ತೊಗೊಂಡಿರೋದನ್ನ ಕಂಪ್ಲೀಟ್ ಮಾಡಿಕೊಡಿ, ನಿಮಗೆ ಸ್ಯಾಲ್ರಿನ ನಾವು ಪೇ ಮಾಡ್ತೀವಿ ಅಂತ ಹೇಳಿದ್ವಿ. ಸೊ ಆ ಕೆಲವೊಂದು ಜನ ಇಲ್ಲ ನಾವು ಮಾಡೋದಿಲ್ಲ, ನಮಗೆ ಬೇರೆ ಕಡೆ ಒಳ್ಳೆ ಆಫರ್ ಬರ್ತಾ ಇದೆ, ಹೊಸ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದೀವಿ, ಇಲ್ಲಿಗಿಂತ ಜಾಸ್ತಿ ಸಂಬಳ ಕೊಡ್ತಾರಲ್ಲಿ ಅಂತ ಹೇಳ್ಬಿಟ್ಟು ಒಂದೇ ಸಲ ಮೂವತ್ತೈದು ಜನ ಹೋದ್ರು. ನಾವೇನು ಮಾಡಿದ್ವಿ, ಈ ಜನನ ಅರ್ಧ ಜನ ಹೋದ್ಮೇಲೆ ನಾವು ಇನ್ ಟೈಮಿಗೆ ಶಿಪ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ನಮಗೆ ಒಳ್ಳೆ ಹೆಸರು ಬರಲ್ಲ. ಸೊ ಅವಾಗ ಏನು ಮಾಡಿದ್ವಿ ನಾವು, ಅಷ್ಟು ಪೀಸ್ನ ಕಟ್ ಮಾಡಿರೋ ಪೀಸ್ನ ವಾಪಸ್ ಕಳಿಸಿದ್ವಿ. ಮುನ್ನೂರೈವತ್ತು ರೂಪಾಯಿ ಡೆಬಿಟ್ ಆಗಿ ಹದಿನೈದುವರೆ ಲಕ್ಷ ನಮಗೆ ಡೆಬಿಟ್ ಆಗಿದೆ ಫ್ಯಾಕ್ಟ್ರಿಗೆ. ಸೊ ಆ ಒಂದು ಡೆಬಿಟ್ ನೋಟ್ ಇಟ್ಕೊಂಡು ನಾವು ಇರೋರ್ಗೂ ಸಂಬಳ ಕೊಡಬೇಕು, ಡೆಬಿಟ್ ನೋಟು ತಗೋಬೇಕು, ಹೋಗಿರೋರು ಸಂಬಳ ಕೊಡಬೇಕು, ಕಷ್ಟ ಆಗುತ್ತೆ ಅಂತ ನಾವು ಅವ್ರ ಹತ್ರ ಕೆಲವು ಟೈಮ್ ಕೇಳಿದ್ವಿ. ಒಂದು ಮೂರು ತಿಂಗಳು ಟೈಮ್ ಕೊಡ್ರಮ್ಮ, ನಿಮ್ಗೆ ಕೊಡ್ತೀವಿ, ಯಾಕಂದ್ರೆ ಹದಿನೈದು ಲಕ್ಷ ನಮ್ಮ ಮೇಲೆ ಬಿದ್ದಿದೆ ಅಂತ. ಸೊ ಲಾಸ್ಟ್ ನಾವು ಅವ್ರನ್ನ ಒಂದು ಇಪ್ಪತ್ತೈದನೇ ತಾರೀಕು ನಾವು ಅವ್ರನ್ನ ಮೀಟಿಂಗ್ ಕರೆದು ಮಾತಾಡಿದ್ವಿ. ಸೊ ಅವ್ರೇನು ಹೇಳಿದ್ದಾರೆ, ನಾವು ಇಷ್ಟು ಬಸ್ಸು ಫ್ರೀ ಕೊಟ್ಟು ಊಟ ಫ್ರೀ ಕೊಟ್ಟು ಮಾಡಿದ್ದೀವಿ, ನೀವು ಕೂಡ ಬೇಗ ಅದ್ರ ನೆಕ್ಸ್ಟ್ ಡೇ ಕರೆಸಿದ್ವಿ ನಾವು ಅವ್ರನ್ನ, ಕೂರಿಸಿ ಕಾನ್ಫರೆನ್ಸಲ್ಲಿ ಮಾತಾಡಿದ್ವಿ, ಹಿಂಗೆ ಸಡನ್ನಾಗಿ ಬಿಟ್ಟು ಹೋಗ್ಬಿಡಿ, ಬನ್ನಿ ಕೆಲಸಕ್ಕೆ ಅಂತ ಅವತ್ತು ಕನ್ವಿನ್ಸ್ ಮಾಡಿದ್ದೀವಿ. ಸೊ ಮೇಡಮ್ ಕನ್ವಿನ್ಸ್ ಮಾಡಿದ್ದಾರೆ, ನಮ್ಮ ಸರ್ ಕನ್ವಿನ್ಸ್ ಮಾಡಿದ್ದಾರೆ, ಪ್ರೊಡಕ್ಷನ್ ಇನ್ಚಾರ್ಜ್ ಕನ್ವಿನ್ಸ್ ಮಾಡಿದ್ದಾರೆ. ಅವ್ರೇನು ಮಾಡಿದ್ರು, ಇಲ್ಲ ನಾವು ಆಗಲ್ಲ, ನಮ್ಮ ಬೇರೆ ಕಡೆ ಒಳ್ಳೆ ಆಫರ್ ಇದೆ, ನಾವು ಹೋಗೇ ಹೋಗ್ತೀವಿ, ನೀವೇನು ಮಾಡಿ, ನಿಮ್ಗೆ ಇಷ್ಟು ಲಾಸ್ ಆಗ್ತಿದೆ ಅಲ್ವಾ, ಇಷ್ಟು ಬಸ್ ಊಟ ಫ್ರೀ ಕೊಟ್ಟಿದ್ದೀರಲ್ವಾ, ಸೊ ನಮಗೆ ದುಡ್ಡೇ ಬೇಡ, ಎಷ್ಟು ದಿನದ್ದು, ಬರೀ ವಾರ, ಆರು ದಿನ, ಹನ್ನೆರಡು ದಿನ, ಹದಿನೈದು ದಿನದ ಒಳಗಡೆನೆ ಸ್ಯಾಲ್ರಿ.
ಈಗ ಅಷ್ಟು ದಿನಕ್ಕಾಗಿ ಹೋರಾಟ ಮಾಡಿದ್ದ
ಅಷ್ಟು ದಿನಕ್ಕೆ ಮಾತ್ರ. ನಾವೇನು ಐದು ಆರು ತಿಂಗಳು ಒಂಬತ್ತು ತಿಂಗಳು ಸ್ಯಾಲ್ರಿ ಇಟ್ಕೊಂಡೇ ಇಲ್ಲ. ಎರಡು ದಿನ ಲೇಟ್ ಆದರೂ ಹೋದ ತಿಂಗಳು ಸಂಬಳ ಈ ತಿಂಗಳು ಕ್ಲಿಯರ್ ಮಾಡಿದ್ದೀವಿ. ಬರೀ ಹನ್ನೆರಡು ಹದಿನೈದು ವಾರ ಸಂಬಳಕ್ಕೋಸ್ಕರವ ಅವ್ರೇನು ಮಾಡಿದ್ರು, ನೀವು ಕಂಪ್ನಿ ಲಾಸಲ್ಲಿದ್ದೀರಣ್ಣ, ಬೇಡ ತಗೊಳ್ಳಿ, ಈ ತಿಂಗಳು ಒಂದು ವಾರ ಹದಿನೈದು ದಿನ ಪೇಮೆಂಟು ನಾನು ನೋಟಿಸ್ ಪೀರಿಯಡ್ ಮಾಡಿಲ್ಲ, ನೀವು ಕಳಿಸಿದಿರ ಬಟ್ಟೆನ ತಗೊಳ್ಳಿ, ನಿಮ್ಮದು ಬೇಡ ದುಡ್ಡು ಅಂತ ಅವರೇ ಬರ್ದಿದ್ದಾರೆ.
ಗ್ರಾಮಾಂತರದಲ್ಲಿ ಎಷ್ಟಿದೆ ಸಂಬಳ ಅಂತಂದರೆ ಹನ್ನೊಂದು ಸ ನಾನ್ನೂರ ಐವತ್ತರಿಂದ ನಾನ್ನೂರ ಎಂಬತ್ತು ರೂಪಾಯಿ ಸ್ಯಾಲ್ರಿ ಇದೆ. ನನಗೆ ಹಾಕ್ಸಿದ್ದು ಎಷ್ಟು ಪುಣ್ಯಾತ್ಮರು, ಐನೂರೈವತ್ತು ಆರುನೂರು ರೂಪಾಯಿ ಸ್ಯಾಲ್ರಿ ಹಾಕ್ಸಿರು ದಿನಕ್ಕೆ, ಪರ್ ಡೇ.
ದಿನಕ್ಕೆ.
ಇದು ಗ್ರಾಮಾಂತರದಲ್ಲಿ ರೂರಲ್ ಸೈಡ್ ಇರೋದೇನಂತಂದರೆ ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರ ರೂಪಾಯಿ ಅಷ್ಟೇ ಸಂಬಳ ಇರೋದು ಗ್ರಾಮಾಂತರದಲ್ಲಿ. ತ್ರೀ ಜೋನ್ ತ್ರೀ ಬರುತ್ತೆ ಇದು ಗ್ರಾಮಾಂತರ ಹಳ್ಳಿ ಸೈಡ್ಗೆ. ಹಂಗಾಗಿ ನಮಗೆ ಬೆಂಗಳೂರು ಸೈಡ್ ಜಾಸ್ತಿ ಇದೆ, ಗ್ರಾಮಾಂತರ ಕಡಿಮೆ ಇದೆ. ಹಂಗಾಗಿ ನಾವು ಏನು ಮಾಡಿದ್ರು ಹದಿನೈದು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಸ್ಯಾಲ್ರಿ ಹಾಕ್ಸಿರು. ನಮಗೆ ಗೊತ್ತಲ್ಲ, ಹೊಸ ಫ್ಯಾಕ್ಟ್ರಿ, ನಮ್ಗೆ ಅನುಭವ ಇಲ್ಲ. ನಾವೇನು ಒಬ್ರು ನಂಬಿ ಫ್ಯಾಕ್ಟ್ರಿ ಮಾಡಿದ್ದು ನಾವು, ನಮ್ಗೆ ಏನೂ ಅನುಭವ, ನಮ್ಮ ಮನೆಯವ್ರಿಗಾಗಲಿ ನಮ್ಮ ಮಗನಿಗಾಗಲಿ ಸೊಸೆಗಾಗಲಿ ನನಗಾಗಲಿ ಏನೂ ಅನುಭವ ಇಲ್ಲ ಇಲ್ಲಿ. ಹಂಗಾಗಿ ಏನಾಗೋಯ್ತು, ನಾವು ಮಾಡೋಕೆ ಹೋದಾಗ ಕೈ ಸುಟ್ಕೊಂಡ್ವಿ ಅಲ್ಲಿ. ಒಂದು ಮೂರು ತಿಂಗಳು ತನಕ ಹಂಗೆ ನೋಡಿದ್ವಿ. ಮೂರು ತಿಂಗಳು ಈ ತಿಂಗಳು ಇಂಪ್ರೂವ್ ಆಗುತ್ತೆ, ಈ ತಿಂಗಳು ಇಂಪ್ರೂವ್ ಆಗುತ್ತೆ, ಈ ತಿಂಗಳು ಇಂಪ್ರೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡಿ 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 ಒಂದು ಕೊನೆಗೆ ಒಂದು ಏಪ್ರಿಲ್ ಮೇ ಇಪ್ಪತ್ತೈದು ಅಲ್ಲಿವರೆಗೂ ಮಾಡಿದ್ವಿ. ಕೈ ಸೋಸ್ಬಿಟ್ಟು ಬಿಟ್ಬಿಡೋಣ ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡಿದ್ವಿ ನಾವು ಅಲ್ಲೇ. ಸಾರ್ ಇಲ್ಲ, ನಾವು ಈ ತಿಂಗಳು ಮಾಡ್ತೀವಿ ಸಾರ್, ಈ ತಿಂಗಳು. ಅವಾಗ ಎರಡು ತಿಂಗಳು ಮಾಡಿರು. ನಾನು ಕೈ ಬಿಡೋ ಸಂದರ್ಭದಲ್ಲಿ ಗಾರ್ಮೆಂಟ್ಸ್ ಮುಚ್ಚಬೇಕು ಅನ್ನೋ ಸಂದರ್ಭದಲ್ಲಿ ಎರಡು ತಿಂಗಳು ಪ್ರೊಡಕ್ಷನ್ ಕೊಟ್ಟರು. ಅವಾಗ ಈ ಎರಡು ತಿಂಗಳು ಏನು ಮಾಡಿದ್ವಿ, ಅವ್ರು ಕೇಳಿದ್ರು ಇ ಎಸ್ ಎಫ್ ಎಫ್ ಕಟ್ಕೊಂಡು. ಅವಾಗ ಸಂಬಳ ಕೊಡೋಕ್ಕೂ ಪ್ರತಿ ತಿಂಗಳ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೈದು ಲಕ್ಷ ಪ್ರತಿ ತಿಂಗಳ. ಹತ್ತೊಂಬತ್ತು ತಿಂಗಳು ತನಕ ಏಪ್ರಿಲ್ಗೆ ಹದಿನಾ ಹದಿನಾಲ್ಕು ಅಲ್ಲಿ ಹದಿಮೂರು ತಿಂಗಳೇ ಬರುತ್ತೆ. ಅಲ್ಲಿವರೆಗೂ ನಾವು ಫುಲ್ ಲಾಸ್ ಆಗೋದ್ವಿ. ಈಗ ನಾನು ಸ್ಟಾರ್ಟ್ ಮಾಡಿ ಫ್ಯಾಕ್ಟ್ರಿನ ಇವಾಗೆ ಇಪ್ಪತ್ತು ಇಪ್ಪತ್ತ ಒಂದು ತಿಂಗಳಾಗಿದೆ ಇವಾಗೆ. ಹಂಗಾಗಿ ನಮ್ಗೆ ಇವಾಗ ವರ್ಕರ್ಸ್ ಏನು ಮಾಡಿದ್ರು, ನಮಗೆ ಶಿಪ್ಮೆಂಟ್ ಹೋಗ್ಬೇಕು, ಲಾಸ್ ಆಗೇ ಬಿಟ್ಟೆ ಪೂರ್ತಿ. ಅಲ್ಲಿ ಬಂದರೆ ನಮ್ಗೆ ಇ ಎಫ್ ಕಟ್ಟಲ್ಲ, ಪಿ ಎಫ್ ಕಟ್ಟಲ್ಲ, ಕರೆಕ್ಟ್ ಟೈಮ್ ಸ್ಯಾಲ್ರಿ ಕೊಡಲ್ಲ ಅಂತ ಹೇಳ್ಬಿಟ್ಟು ಇವರು ಸ್ಯಾಲ್ರಿ ಕೊಡಬೇಕಾದ್ರೆ ನಾವು ಪ್ರೊಡಕ್ಷನ್ ತೆಗೆದು ಸ್ಯಾಲ್ರಿ ಕೊಡ್ಬೋದು, ಆ ಪ್ರೊಡಕ್ಷನ್ ಪ್ರಕಾರ ಸ್ಯಾಲ್ರಿ ಕೊಡೋದು ನಾವು. ಇವರು ಆರುನೂರು ಐನೂರೈವತ್ತು ಆರುನೂರು ರೂಪಾಯಿ ಸಂಬಳ ತಗೊಬೇಕಾದ್ರೆ ಇವರು ಇನ್ನೂರೈವತ್ತು ಮುನ್ನೂರು ರೂಪಾಯಿ ಕೆಲಸ ಮಾಡಿದ್ರೆ ನಮಗೆ ನಮ್ಗೆ ಅನುಭವ ಇಲ್ಲ, ಬಂದ ಸ್ಟಾಫು ಸರಿ ಇಲ್ಲ, ನಾವು ಹೆಂಗೆ ಸಂಬಳ ಕೊಡೋಣ? ಇದು ನಮಗೆ ಪ್ರಾಬ್ಲಮ್ ಆಗಿದ್ದು, ಬೇರೆ ಪ್ರಾಬ್ಲಮ್ ಏನಿಲ್ಲ. ಹಂಗೂ ಏನು ಮಾಡಿದೆ, ನಮ್ಮ ಗ್ರಾಮಾಂತರ ಹೆಣ್ಮಕ್ಳಿಗೆ ನಾವು ನೋವು ಕೊಡೋದು ಬೇಡ, ಬಡವರು ಬಗ್ರು ಎಲ್ಲ ಬಲಿಗರು ಸೇ ಬಲಿಗರೆಲ್ಲ ಇದ್ದಾರೆ, ಬಡವರು ಸೇರ್ಕೊಂಡಿರ್ತಾರೆ, ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಕೊಟ್ಟು ಒಂದು ಮನೆ ಮಾರಿದೆ, ಜಮೀನು ಮಾರಿದೆ, ಎಲ್ಲ ಮಾರಿಕೊಟ್ಟೆ ಇವ್ರಿಗೆ ಸ್ಯಾಲ್ರಿನ. ಲಾಸ್ಟ್ಗೆ ಮಾಡಿದ್ರು ಯಾವುದೋ ವಿಂಡೋಸ್ ಅಂತ ಒಂದು ಫ್ಯಾಕ್ಟ್ರಿ ಐತಿ ಇಲ್ಲಿ ಶಾರದಾ ಕ್ರಾಸು ಶಿವಗಂಗೆ ಕ್ರಾಸಲ್ಲಿ ಫ್ಯಾಕ್ಟ್ರಿ ಆದಾಗ ಮೊನ್ನೆ ಮೊನ್ನೆ ರೀಸೆಂಟಾಗಿ ಅವರೆಲ್ಲ ಮೊದಲೇ ಸ್ಟ್ರೈಕ್ ಮಾಡ್ಬೋದಾಯ್ತು, ಮಾಡಲಿಲ್ಲ, ಬಿಟ್ಟು ಹೋಗ್ಬಿಟ್ರು ಕೆಲಸನ. ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎರಡು ಸಾವಿರ ಜನ ಅಪಾಯಿಂಟ್ ಆಗವ್ರೆ, ಎರಡು ಸಾವಿರದಲ್ಲಿ ಈಗ ಮುನ್ನೂರು ಜನ ನಮ್ಮ ಹತ್ರ ಕೆಲಸ ಮಾಡ್ತಾರೆ ಅಷ್ಟೇನೆ. ಮಧ್ಯ ಮಧ್ಯೆ ಮಧ್ಯೆ ಬಿಟ್ಟು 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 ಅವ್ರ ಕಡೆ ಹೇಗೆ ಬೇಕೋ ಅವ್ರ ಕಡೆ ಓದ್ತಿದ್ರು. ಹೋದಾಗ ಏನಾಯಿತು, ಇಲ್ಲಿ ಒಬ್ಬರು ವಿಂಡೋ ವಿಂಡೋಸ್ ಅಂತ ಬರುತ್ತೆ, ಅದಕ್ಕೆ ಆ ಫ್ಯಾಕ್ಟ್ರಿ ಜೈನ್ ಆದರು, ಒಂದು ಅರವತ್ತೈದು ಜನ ಜೈನ್ ಆದರು ನಮ್ಮ ಫ್ಯಾಕ್ಟ್ರಿಯಿಂದ ಹೋಗಿ. ಅವ್ರು ಎಚ್ ಆರ್ ಒಬ್ಬರು, ಅಲ್ಲಿ ಜಿ ಎಮ್ ಒಬ್ಬರು ಹೇಳ್ಕೊಟ್ರಂತಲ್ಲಿ ಮೀಟಿಂಗ್ ಮಾಡಿ, ಬಿಡಬೇಡ್ರಿ ಸ್ಟ್ರೈಕ್ ಮಾಡಿ ಹೋಗಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಟ್ರಂತೆ. ಆ ಫ್ಯಾಕ್ಟ್ರಿ ಆ ಥರ ಹೇಳ್ಕೊಡ್ಬಾರ್ದು ಅವರು, ಯಾವುದೇ ಕಾರಣಕ್ಕೂ ಹೇಳ್ಕೊಡ್ಬಾರ್ದು. ಹಂಗಾಗಿ ನಮಗೆ ಅವರು ಬಂದೆಲ್ಲ ಇಲ್ಲಿ ಸ್ಟ್ರೈಕ್ ಮಾಡಿದ್ರು. ಈ ಸ್ಟ್ರೈಕ್ ಯಾವ ಥರ ಮಾಡಿದ್ರು ಅಂದರೆ, ಯಾರು ಯಾರೋ ಒಬ್ಬರು ನಮಗೆ ಅವ್ರಿಗೆ ಏನೋ ಏನೋ ಇದಿಲ್ಲ, ಅವ್ರಿಗೆ ಏನೋ ಲೈಸೆನ್ಸ್ ಹೊಡ್ರಲ್ಲ ಏನಲ್ಲ, ಅವರು ಅದು ಬಂದು ಇಲ್ಲಿ ಏಕಾಏಕಿ ಯಾವುದೋ ಒಂದು ಒಂದು ಟಿ ವಿ ನ್ಯೂಸ್ ಏನೋ ಬರ್ತದೆ, ಯಾವುದೋ ಒಂದು ಚಾನಲ್ ಬಂದು ಹಾಸ್ಪಿಟಲ್ ಬಂದಿಲ್ಲಿ ಮಾಡೋಂಥ ಅಗತ್ಯ ಇಲ್ಲ ಇಲ್ಲ ಅವ್ರು ಬಂದಿಲ್ಲಿ ಅವ್ರ ಮಾತು ಕೇಳ್ಕೊಂಡು ಅವ್ರಿಗೆ ಎಚ್ ಆರು ಯಾರು ಕಳಿಸೋ ವರ್ಕರ್ಸ್ ಸಮೇತ ಕಳ್ಸಿರೋಂಥದ್ದು ಇಲ್ಲಿಗೆ ಮಾಡು ಸ್ಟ್ರೈಕ್ ಮಾಡ್ರಿ ಅಂತ.
ಒಂದು ಯಾವುದೋ ಒಂದು ಚಾನಲ್ನವರು.
ಸ್ಟ್ರೈಕ್ ಮಾಡೋಂಥ ಅಗತ್ಯ ಇಲ್ಲ. ಏನಾದ್ರು ನಮ್ಮ ಹತ್ರ ಕೂತ್ಕೊಂಡು ಒಂದಿಲ್ಲ ಒಂದಿನ ಒಂದಿಲ್ಲ ಒಂದಿನ ಬಗೆಹರ್ಸ್ಕೊಂಬೋದಾಯಿತು.
ಓಕೆ, ಈಗ ಈಗ ನೀವು ಅವ್ರ ಮೇಲೆ ಕಾನೂನು ಹೋರಾಟ ಮಾಡಲ್ವಾ?
ಬಗೆಹರ್ಸ್ಕೊಂಡು ಮಾಡಲ್ಲ ಸರ್. ಯಾಕೆಂದರೆ ನಮ್ಮ ಹೆಣ್ಮಕ್ಳು ಸರ್, ಗ್ರಾಮಾಂತರದವರು, ಯಾಕಂದ್ರೆ ನಮ್ಮ ಹತ್ರ ಒಂದು ವರ್ಷ ಕೆಲಸ ಮಾಡ್ಯವ್ರೆ, ಅವರು ಒಳ್ಳೆ ಜನ ಅಂತ ನಮಗೆ ಅನಿಸ್ತೈತೆ. ಏನು ಮಾಡ್ಯಾರ ಅಂದರೆ ಹೆಣ್ಮಕ್ಳು ಬಂದು ಬಂದ್ ಮಾಡಿಲ್ಲ.
ಈಗ
ನ್ಯೂಸ್ ಮಾಡ್ರೆ ಏನು ಮಾಡ್ತಾರೆ, ನನಗೆ ಹದಿನೈದು ದಿವಸ ಮುಂಚಿತವಾಗಿ ಬಂದು ಏನು ಮಾಡ್ತಾರೆ, ಒಂದು ಆ ಕಡೆ ಬರ್ತಾರೆ, ಈ ಈ ಘಟನೆ ನಡೀತಲ್ಲ ಹದಿನೈದು ದಿವಸ ಮುಂಚಿತವಾಗಿ ಬಂದಲ್ಲಿ ಏನು ಏನು ಮಾಡ್ತಾರೆ ಅಂದರೆ ಅಲ್ಲಿ ನಮಗೆ ಒಂದು ಲಕ್ಷ ರೂಪಾಯಿ ದುಡ್ಡು ಕೊಡು, ನಿಮ್ಮ ಮೇಲೆ ಹಿಂಗೆ ಅಲ್ಲಿ ಏನೋ ಬಂದು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದರೆ ನೀವು ನ್ಯೂಸಲ್ಲಿ ದೊಡ್ಡ ಇಶ್ಯೂ ಮಾಡ್ತೀವಿ ನಿಮ್ಮ ಮೇಲೆ ಹಂಗೆ ಹಿಂಗೆ ಅಂತ ಬಂದು ಯಾರೋ ಹುಡುಗ ನನಗೆ ಪರಿಚಯ ಇಲ್ಲ, ನನ್ನ ನ್ಯೂಸ್ನದು ಬಂದು ಕೇಳಿದ್ರು. ನಾನೇ ಮಾಡಿದ್ರೆ ನಾನು ಇಲ್ಲ ಇಲ್ಲ ನಿನಗೆ ಯಾಕಪ್ಪ ಕೊಡಬೇಕು, ಅದು ನಮ್ಮ ಹೆಣ್ಮಕ್ಳಿಗೆ ಕೊಡ್ತೀನಪ್ಪ, ಯಾಕೆ ಸುಮ್ಮನೆ ನಿಮಗೆ ಕೊಡಬೇಕು, ನಮ್ಮ ಹೆಣ್ಮಕ್ಳಿಗೆ ನಾನು ಸಂಬಳ ಪಗಾರ ಕೊಡ್ಬೇಕು, ನಾವು ಕೊಟ್ಕೊಂತೀವಿ, ನಿನಗೆ ಯಾಕೆ ಕೊಡಬೇಕು?
ಈಗ ಅವರೇ ಬಂದು ನ್ಯೂಸ್ ಮಾಡ್ರದ?
ಅವರೇ ಬಂದು ಏಕಾಏಕಿ ನಮಗೇನು ಗೊತ್ತಿಲ್ಲ, ಏಕಾಏಕಿ ನಾವು ಯಾವಾಗಲೂ ಬಾಗ್ಲಾಗ್ತೀವಿ ಗೇಟು, ಯಾಕಂದ್ರೆ ಎಲ್ಲ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ, ಎಲ್ಲ ಡಿಸ್ಟರ್ಬ್ ಬಾರ್ದು, ಎಲ್ಲ ಓಡಾಡಬಾರ್ದು ಅಂತೇಳಿ ಹಂಗೆ ಹೋಗ್ಬಿಟ್ಟು ಏಕ ಏಕಾಏಕಿ ಬಂದ್ಬಿಟ್ಟು ಹಂಗೆ ಹಿಂಗೆ ಅಂತ ಹೋಗಿ ನ್ಯೂಸ್ ಮಾಡಿ ಅದರ ಬಂದು ಮಾಡಬಾರ್ದು.
ಏನ?
ನಮ್ಮ ಹೆಣ್ಮಕ್ಳಿಗೆ ಏನು ಬೇಕು ಸಪೋರ್ಟ್ ಮಾಡೋಣ.
Okay okay
ನಮ್ಮ ಹೆಣ್ಮಕ್ಳು ಒಂದಲ್ಲ ಎರಡು ಸರಿ ಬರ್ತಾರಲ್ವಾ, ಏ ಅಣ್ಣ ಹಿಂಗೆ ಆಗೋದಣ್ಣ ಅಂತ ಕೇಳ್ಕೊಂಡು ಅದನ್ನು ಒಂದು ದಿವಸ ಎರಡು ದಿವಸ ಟೈಮ್ ತಂದು ಕೊಡಲೇಬೇಕಾಗ್ತದೆ. ನಾವು ಯಾವುದೇ ಕಾರಣಕ್ಕೂ ಅವ್ರು ಯಾವ್ದನ್ನ ಕೊಡಬೇಕಾದ್ರೂ ಕೊಡಬೇಕಾಗ್ತದೆ, ಇಲ್ಲ ಅಂದ್ರೆ ಇಲ್ಲ.
okay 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 ಕೊಟ್ಟ ಕುದುರೆ ನೇರಲೇರಿಯದೆ ಮತ್ತೊಂದು ಕುದುರೆಯನ್ನು ಏರ ಬಯಸುವವನು ವೀರನೂ ಅಲ್ಲ ಶೂರನೂ ಅಲ್ಲ ಅಂತ ಹೇಳ್ತಾರೆ.
ಅರ್ಥ ಆಯ್ತಾ?
ಇಲ್ಲಿ ಸಮಸ್ಯೆ ಆಗಿದೆ, ಸಮಸ್ಯೆ ಆಗಿದ್ರೆ, ತೊಂದರೆ ಆಗಿದ್ರೆ, ಸ್ಯಾಲ್ರಿ ಆಗಿಲ್ಲ ಅನ್ನೋ ನಾನಾ ಕಾರಣಗಳಿದ್ರೆ ಪೊಲೀಸ್ ಸ್ಟೇಷನ್ ಇದೆ, ಕೋರ್ಟ್ ಇದೆ, ಕಚೇರಿ ಇದೆ, ಕಾನೂನು ಹೋರಾಟ ಇದೆ. ಅದನ್ನು ಬಿಟ್ಟು ನೀವು ಆರೋಪ ಪ್ರತ್ಯಾರೋಪಗಳು ಮಾಡಿಕೊಂಡ್ರೆ ನಿಮ್ಮ ಬುಡಕ್ಕೆ ಬೆಂಕಿ ಬೀಳೋದು. ಈ ರೀತಿ ಮಾಡಿದ್ರೆ ಏನೋ ಮಾಡಿದ್ದುಂಡೋ ಮಾರಾಯ ಅನ್ನೋ ರೀತಿ ನೀವೇನು ಮಾಡಿದಿರೋ ಅದಕ್ಕೆ ನಿಮ್ಗೆ ತಕ್ಕ ಪ್ರತಿಫಲ ಆಗುತ್ತೆ. ಕಾನೂನು ಹೋರಾಟಕ್ಕೆ ಮುಂದಾದ್ರೆ ಸಹಿ ಮಾಡಿರೋರು ನೀವು, ಅನುಕೂಲ ಪಡ್ಕೊಂಡ್ರು ನೀವು, ಎಲ್ಲ ಮಾಡ್ಕೊಂಡಿರೋರು ನೀವು. ನೀವೇ ಸೈನ್ ಮಾಡಿ ನಾನು ಓದ್ದಿರೋ ಸೈನ್ ಮಾಡಿಬಿಟ್ಟೆ, ಒತ್ತಾಯ ಮಾಡಿ ಸೈನ್ ಮಾಡಿಸ್ಕೊಂಡ್ಬಿಟ್ರೆ ಅಂತ ನಿಮ್ಗೆ ಬುದ್ಧಿ ಇಲ್ವಾ? ನಿಮ್ಗೆ ಕಾಮನ್ ಸೆನ್ಸ್ ಇಲ್ವಾ? ನಿಮಗೆ ಕಣ್ಣಿಲ್ವಾ? ನೀವು ಓದಿಲ್ವಾ? ಕೆಲಸ ತಗೊಳ್ಳೋದಕ್ಕೆಲ್ಲ ಕಾನೂನಿದೆ, ಮತ್ತೊಂದಿದೆ, ಒಗ್ದೊಂದಿದೆ. ಸೈನ್ ಮಾಡೋಕ್ಕಿಂತ ಮುಂಚೆ ಎಲ್ಲೋಯ್ತು ನಿಮ್ಮ ಪ್ರಜ್ಞೆ, ಎಲ್ಲೋಯ್ತು ನಿಮ್ಮ ಜ್ಞಾನ, ಎಲ್ಲೋಯ್ತು ನಿಮ್ಮ ತಿಳುವಳಿಕೆ? ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ತುಮಕೂರು.